ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿ ಜ್ಯೂಸಿಯಾಗಿರುವಂತಹ ರಸ್ಮಲೈನ ಪರ್ಫೆಕ್ಟಾಗಿ ಸರಿಯಾದ ಅಳತೆಯಲ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ರಸ್ಮಲೈ ಮಾಡಿದಾಗ ಅಥವಾ ಚಂಪಕಲ್ಲಿನೆಲ್ಲ ಮಾಡಿದಾಗ ಪನ್ನೀರ್ ಒಡೆಯುತ್ತೆ, ರಸ ಹೀರ್ಕೊಳ್ತಾ ಇಲ್ಲ, ತುಂಬ ಗಟ್ಟಿಯಾಗುತ್ತೆ ಅಂತ ಅಂದರೆ ನಾನು ತೋರಿಸುವಂಥ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ 100% ನೀವು ಮಾಡುವಂತಹ ಸ್ವೀಟ್ ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ನಿಂಬೆಹಣ್ಣಿನ ರಸನ ಫುಲ್ಲು ತೆಗೆದಿಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ವಿನೆಗರ್ ಇದ್ದರೆ ವಿನೆಗರ್ನ ಸಹ ಬಳಸ್ಕೋಬೋದು. ವಿನೆಗರ್ ಎಲ್ಲರ ಮನೇಲೂ ಇರಲ್ಲ ಅಲ್ವಾ, ಅಂಥವ್ರು ಈ ರೀತಿ ನಿಂಬೆ ಹಣ್ಣನ್ನು ಉಪಯೋಗ ಮಾಡ್ಕೋಬೋದು. ಇಲ್ಲಿ ನಾನು 1 ಲೀಟರ್ ಆಗುವಷ್ಟು ಕೆನೆ ಭರಿತ ಹಾಲು ಅಂದರೆ ಫುಲ್ ಫ್ಯಾಟ್ ಮಿಲ್ಕನ್ನು ತೊಗೊಂಡಿದ್ದೀನಿ. ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ ಅದಾದರೂ ಪರವಾಗಿಲ್ಲ, ಅಥವಾ ಪಿಂಕ್ ಕಲರ್ ಸಮೃದ್ಧಿ ಹಾಲು ಬರುತ್ತಲ್ಲ ಅದಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಫುಲ್ ಫ್ಯಾಟ್ ಮಿಲ್ಕನ್ನು ಬಳಸ್ಕೊಳ್ಳಿ, ಆಗ ಸ್ವೀಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಲಿನ ಪಾತ್ರೆನ ಸ್ಟವ್ ಮೇಲಿಟ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನು ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ನಾವು ಸ್ಟೀಲ್ ಪಾತ್ರೆಯಲ್ಲಿ ಹಾಲನ್ನು ಇಟ್ಟಾಗ ಹಾಲು ತಳ ಹಿಡಿಯುತ್ತೆ ಅನ್ನೋದಾದರೆ ಪಾತ್ರೆಗೆ ಮೊದಲು ಸ್ವಲ್ಪ ನೀರನ್ನು ಸೇರಿಸಿ ನಂತರ ಹಾಲನ್ನು ಹಾಕೋದ್ರಿಂದ ಸ್ಟೀಲ್ ಪಾತ್ರೆ ತಳ ಹಿಡಿಯೋದಿಲ್ಲ. ನೋಡಿ, ಹಾಲೆಲ್ಲ ಈಗ ಚೆನ್ನಾಗಿ ಉಕ್ಕಿ ಬರ್ತಿದೆ ಅನ್ನೋ ಸಮಯದಲ್ಲಿ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಇದಕ್ಕೆ ನಾವು ನಿಂಬೆಹಣ್ಣು ರಸ ನೀರು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸಾಗಿ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಆಗ ನಮಗೆ ಹಾಲು ಒಡೆಯುತ್ತೆ. ನನಗೆ ಇಲ್ಲಿ ಟೋಟಲ್ ಆಗಿ 1.5 ನಿಂಬೆಹಣ್ಣು ರಸ ಆಗುವಷ್ಟು ಹಾಲು ಒಡೆಯೋದಕ್ಕೆ ಬೇಕಾಯಿತು. ಕೆಲವೊಂದು ಸಲ ನೀವು ಜಾಸ್ತಿ ಮಾಡಿದ್ರೆ ಹಾಲು ಒಡಿತಾ ಇಲ್ಲ ಅಂತ ಅಂದರೆ ಇನ್ನೂ ಎಕ್ಸ್ಟ್ರಾ ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಳಿ, ಆಗ ಹಾಲು ಒಡೆಯುತ್ತೆ. ನೋಡಿ, ಹಾಲೆಲ್ಲ ಚೆನ್ನಾಗಿ ಒಡೆದು ನಮಗೆ ಪನ್ನೀರು ಮತ್ತು ನೀರು ಸಪ್ರೇಟ್ ಆಗಬೇಕು. ಆಗ ನಮಗೆ ಹಾಲು ಚೆನ್ನಾಗಿ ಒಡೆದು ರೆಡಿ ಆಗಿದೆ ಅಂತ ಅರ್ಥ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ಅದರ ಒಳಗಡೆಗೆ ಈ ರೀತಿ ಒಂದು ಜರಡಿ ಇಟ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಇಲ್ಲ ಅಂದರೆ ಅಗಲವಾಗಿರುವಂತಹ ಜ್ಯೂಸ್ದು ಸ್ಟ್ರೈನರ್ ಬರುತ್ತಲ್ಲ, ಅದಕ್ಕೂ ಸಹ ನೀವು ಇದನ್ನು ಈ ರೀತಿ ಹಾಕೋಬೋದು. ಮೇಲ್ಗಡೆ ಒಂದು ಬಿಳಿ ಬಟ್ಟೆನ ಇಟ್ಟು ನಾವು ಇಲ್ಲಿ ಹಾಲನ್ನ ಒಡೆದಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಗ ನಮಗೆ ಪನ್ನೀರು ಮತ್ತು ನೀರು ಸಪ್ರೇಟ್ ಆಗುತ್ತೆ. ಮೊದಲು ನಾವಿಲ್ಲಿ ಈ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ನೀರನ್ನು ಸಪ್ರೇಟ್ ಮಾಡ್ಕೊಂಡ್ಮೇಲೆ ಈ ನೀರನ್ನು ಚೆಲ್ಬಿಡಿ. ಇದನ್ನು ಮತ್ತೆ ನಾವೇಂತಕ್ಕೂ ಬಳಸೋದಕ್ಕಾಗಲ್ಲ. ನೋಡಿ, ಒಂದ್ಸಲ ನೀರನ್ನು ಚೆಲ್ಲಿದ ಮೇಲೆ ಈ ರೀತಿಯಾಗಿ ಪನ್ನೀರನ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪನ್ನೀರಲ್ಲಿ ನಾವು ನಿಂಬೆಹಣ್ಣು ಹಾಕಿ ಹಾಲನ್ನು ಒಡೆದಿರೋದ್ರಿಂದ ಹುಳಿ ಅಂಶ ಇರುತ್ತೆ, ಅದು ಹೋಗಬೇಕಲ್ವಾ. ನಾವು ಹಾಗೆ ಡೈರೆಕ್ಟಾಗಿ ಸ್ವೀಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಪನ್ನೀರ್ಗೆ ಸ್ವಲ್ಪ ತಣ್ಣೀರನ್ನ ಸೇರಿಸಿ 3 ಸಲ ನಾನು ಪನ್ನೀರನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಪನ್ನೀರಲ್ಲಿರುವಂತಹ ಪೂರ್ತಿ ಹುಳಿ ಅಂಶ ಹೊರಟೋಗುತ್ತೆ. ಆಗ ನಮಗೆ ಸ್ವೀಟ್ ಮಾಡುವಂತಹ ಹದ ಕರೆಕ್ಟಾಗಿ ಬರುತ್ತೆ. ಒಂದು ವೇಳೆ ಹುಳಿ ಹಾಗೆ ಇದ್ದು ನೀವು ಸ್ವೀಟ್ ಮಾಡಿದ್ರೆ ಸ್ವೀಟ್ ಚೆನ್ನಾಗಿ ಆಗೋದಲ್ಲದೆ ನಮಗೆ ಸಕ್ಕರೆ ಪಾಕದ ಹಾಕಿದಾಗ ಆ ಪನ್ನೀರೆಲ್ಲ ಒಡೆಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ಮೊದಲು ವಾಶ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ 3 ಸಲ ನಾನು ಪನ್ನೀರನ್ನ ಕ್ಲೀನ್ ಮಾಡಿದಾಯಿತು. ನಾನು ತೋರಿಸೋ ರೀತಿ ಬಟ್ಟೆನ ಇಟ್ಟು ಅದ್ರ ಮೇಲ್ಗಡೆ ಒಂದು ಭಾರವಾಗಿರುವಂತಹ ವಸ್ತುನ ಇಟ್ಟು ಒಂದು 15 ನಿಮಿಷ ಹಾಗೆ ಬಿಟ್ಬಿಡಿ. ಅದರಲ್ಲಿರುವಂತಹ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿರುತ್ತೆ. ನೋಡಿ, 15 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವ, ಪನ್ನೀರೆಲ್ಲ ಎಷ್ಟು ಗಟ್ಟಿಯಾಗಿದೆ, ಜೊತೆಗೆ ಪಾತ್ರೆಯಲ್ಲೂ ನೋಡಿ ನೀರು ಎಷ್ಟು ನಿಧಾನವಾಗಿ ಸೋರಿದೆ ಅಂತ. ಈ ರೀತಿ ಇರಬೇಕು. ಈಗ ರೆಡಿ ಮಾಡಿಟ್ಟಿರುವಂತಹ ಪನ್ನೀರನ್ನ ನಾವು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕಾಗತ್ತೆ. ಈಗ ನೋಡಿ, ಪನ್ನೀರನ್ನ ಈ ರೀತಿಯಾಗಿ ಮುಟ್ಟಿದ್ರೆ ಪುಡಿ ಆಗ್ತಾ ಇದೆ ಅಲ್ವಾ. ನಮಗೆ ಇದು ಯಾವ ಹದ ಆಗಬೇಕಂದ್ರೆ ಮೈದಾ ಹಿಟ್ಟೆಲ್ಲ ಬರುತ್ತಲ್ಲ ಸಾಫ್ಟಾಗಿ, ಆ ಹದ ಆಗಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಕೈಯಿಂದ ಹಸ್ತದಲ್ಲಿ ಚೆನ್ನಾಗಿ ಇದನ್ನು ಒಂದು 10ರಿಂದ 15 ನಿಮಿಷ ನಾನು ತೋರಿಸೋ ರೀತಿಲೇ ಇದನ್ನು ನಾದ್ಕೊಬೇಕಾಗತ್ತೆ. ಚೆನ್ನಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಇದು ನಮಗೆ ಸಾಫ್ಟ್ ಆಗುತ್ತೆ. ಅದರಲ್ಲಿರುವಂತಹ ನೀರಂಶ ಎಲ್ಲ ಡ್ರೈ ಆಗಿರುತ್ತಲ್ವ, ಅದರಿಂದ ಸ್ವಲ್ಪ ಪುಡಿ ಆಗ್ತಿರುತ್ತೆ. ನಾವು ಈ ರೀತಿ ಹಸ್ತದ ಸಹಾಯದಿಂದ ಇದನ್ನು ನಾದ್ತಾ ಬಂದಷ್ಟು ಮೃದುವಾಗಿ ಸಾಫ್ಟ್ ಆಗುತ್ತೆ. ಆಗ ನಮಗೆ ಉಂಡೆ ಮಾಡೋದಕ್ಕೂ ಸಹ ಸುಲಭ ಆಗುತ್ತೆ. ಹಾಗೆ ಕೆಲವರು ಲಾಸ್ಟ್ ಚಂಪಾಕಲ್ಲಿ ವಿಡಿಯೋ ಮಾಡಿದಾಗ ಕಮೆಂಟ್ ಮಾಡಿದ್ರಿ, ನಾನು ಮಾಡಿದಂತಹ ಪನ್ನೀರು ಸಕ್ಕರೆ ಪಾಕಕ್ಕೆ ಹಾಕಿದ ತಕ್ಷಣ ಒಡೆದೋಯ್ತು ಯಾಕೆ ಅಂತ. ಕಾರಣ ಏನಂದರೆ ಎರಡಿರುತ್ತೆ. ಒಂದು ಬಂದು ನೀವು ಪನ್ನೀರಲ್ಲಿ ನೀರನ್ನು ಚೆನ್ನಾಗಿ ಡ್ರೈ ಮಾಡದೆ ಉಂಡೆ ಕಟ್ಟಿ ಹಾಕೋದ್ರಿಂದನೂ ಪನ್ನೀರು ಸಕ್ಕರೆ ಪಾಕಕ್ಕೆ ಹಾಕಿದ ತಕ್ಷಣ ಒಡೆಯುತ್ತೆ. ಇನ್ನೊಂದೇನೆಂದರೆ ನೀವು ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದದೆ ಅದು ಸ್ವಲ್ಪ ಪುಡಿ ಪುಡಿ ಇದ್ದಾಗಲೇ ಉಂಡೆ ಮಾಡಿ ಹಾಕಿಬಿಟ್ರು ಸಹ ಸಕ್ಕರೆ ಪಾಕದಲ್ಲಿ ಪನ್ನೀರು ಒಡೆಯುತ್ತೆ. ಅದಕ್ಕೋಸ್ಕರ ಅದು ಯಾವ ಮಿಸ್ಟೇಕ್ನು ಮಾಡದೆ ನಿಧಾನವಾಗಿ ಮಾಡಿಕೊಂಡು ನಾನು ತೋರಿಸೋ ರೀತಿಲೇ ಮಾಡಿದ್ರೆ ನೀವು ಮಾಡುವಂತಹ ರಸಗುಲ್ಲ ಆಗಿರ್ಬೋದು, ಚಂಪಾಕಲಿ ಆಗಿರ್ಬೋದು, ರಸ್ಮಲೈ ಆಗಿರ್ಬೋದು, ಸ್ವಲ್ಪನೂ ಸಹ ಹಾಳಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಪನ್ನೀರ್ನೆಲ್ಲ ಈ ರೀತಿ ಸಾಫ್ಟಾಗಿ ಕಲಸ್ಕೊಂಡ್ಮೇಲೆ ಉಂಡೆಗಳಾಗಿ ಮಾಡಿ ನಾನಿಲ್ಲಿ ರಸ್ಮಲೈ ಇರುತ್ತಲ್ಲ ಆ ಶೇಪ್ಗೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನಗಿಲ್ಲಿ ಸುಮಾರಾಗಿ ಒಂದು 10ರಿಂದ 12 ಆಗುವಷ್ಟು ರಸಗುಲ್ಲಗಳಿಗೆ ಪನ್ನೀರ್ ರೆಡಿಯಾಗಿದೆ. ಈಗ ಇದು ಡ್ರೈ ಆಗಬಾರ್ದು, ಅದಕ್ಕೋಸ್ಕರ ಮೇಲೆ ಸ್ವಲ್ಪ ಒದ್ದೆ ಬಟ್ಟೆನ ಹಾಕಿ ಮುಚ್ಚಿಬಿಡಿ. ನಂತರ ಇಲ್ಲಿ ಪಾಕನ ರೆಡಿ ಮಾಡ್ಕೊಬೇಕಲ್ಲ, ಹಾಗಾಗಿ ನಾನು ಅಗಲವಾಗಿರುವಂತಹ ಪಾತ್ರೆಗೆ 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ನಾವು ಈ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಡಬಲ್ ಸೈಜಲ್ಲಿ ದಪ್ಪ ಆಗುತ್ತೆ. ಆಗ ನಮಗೆ ಈ ಪಾತ್ರೆ ಚಿಕ್ಕದೇ ಆದರೆ ಅರಳೋದಕ್ಕಾಗಲ್ಲ ಪನ್ನೀರ್, ಅದಕ್ಕೋಸ್ಕರ ಅಗಲವಾಗಿರುವಂತಹ ಪಾತ್ರೆಗೆ ಸೇರಿಸ್ಕೋಬೇಕು. ಈಗ ಸಕ್ಕರೆ ಇದು ಪಾಕ ಬರೋದೆಲ್ಲ ಏನು ಬೇಡ, ಜಸ್ಟ್ ಸಕ್ಕರೆ ಕರಗಿ ಕುದಿ ಬರಬೇಕು ಅಷ್ಟೇ. ನೋಡಿ, ಈಗ ಸಕ್ಕರೆ ಪಾಕ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾವು ಮಾಡಿಟ್ಟಿದಂತಹ ಗುಲ್ಲಗಳನ್ನೆಲ್ಲ ಇದ್ರ ಒಳಗಡೆ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಸ್ಟವ್ನ ಲೋ ಫ್ಲೇಮ್ ಮಾಡ್ಕೊಂಬಿಡಿ, ಆಗ ಪನ್ನೀರು ಒಡೆಯುವಂತಹ ಚಾನ್ಸ್ ಇರುತ್ತೆ. ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಈ ಗುಲ್ಲಗಳನ್ನ ಹಾಕಿ ಬೇಯಿಸ್ಕೋಬೇಕು. ಒಂದೊಂದು ಗುಲ್ಲಗಳನ್ನ ಹಾಕಬೇಕಾದ್ರೂ ಸಹ ಸ್ವಲ್ಪ ದೂರ ದೂರನೇ ಹಾಕೊಳ್ಳಿ, ಇಲ್ಲ ಅಂದರೆ ಬೇಯೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ಗುಲ್ಲಗಳನ್ನೆಲ್ಲ ಹಾಕೊಂಡ್ಮೇಲೆ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಕರೆಕ್ಟಾಗಿ 8 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಸ್ಟವ್ನ ಲೋ ಫ್ಲೇಮ್ ಮಾಡ್ಕೊಂಬಿಡಿ. ನೋಡಿ, 8 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಗುಲ್ಲಗಳೆಲ್ಲ ಯಾವ ರೀತಿಯಾಗಿ ದಪ್ಪ ಸೈಜಲ್ಲಿ ಅರಳ್ಕೊಂಡಿದೆ ಅಂತ. ಆ ಸೈಡಲ್ಲಿ ನಿಮಗೆ ಆ ಶುಗರ್ದೆಲ್ಲ ಸ್ವಲ್ಪ ಡಸ್ಟ್ ಬಂದಾಗುತ್ತೆ, ಅದನ್ನು ಸ್ಪೂನಿಂದ ತೆಗೆದುಬಿಡಿ.
ಈಗ ಮತ್ತೆ ಲಿಡ್ನ ಕ್ಲೋಸ್ ಮಾಡಿಕೊಂಡು 10 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಯಾವುದೇ ಬೆಂಗಾಲಿ ಸ್ವೀಟು ಅಥವಾ ಪನ್ನೀರ್ ಸ್ವೀಟ್ನ ಮಾಡಬೇಕಾದ್ರೆ ಸಕ್ಕರೆ ಪಾಕ ಹೀರ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಪನ್ನೀರ್ಗಳೆಲ್ಲ ದಪ್ಪ ಆಗಿ ಎಷ್ಟು ಬಿಳಿಯಾಗಿ ಕಾಣಿಸ್ತಾ ಇದೆ ಅಂತ. ಇದು ಬೇಯ್ತಾ ನಿಮಗೆ ಇನ್ನೂ ಬಿಳಿಯಾಗುತ್ತೆ, ಜೊತೆಗೆ ದಪ್ಪನೂ ಸಹ ಆಗುತ್ತೆ. ಈಗ ಮತ್ತೆ ಮುಚ್ಚಳನ ಮುಚ್ಚಿ 10 ನಿಮಿಷ ಪೂರ್ತಿ ಕಡಿಮೆ ಉರಿಲಿ ನಾವು ಈ ಪನ್ನೀರ್ಗಳನ್ನ ಬೇಯಿಸ್ಕೋಬೇಕು. ಈ ಒಂದು ಸ್ಟೆಪ್ ಅಂತೂ ರಸ್ಮಲೈ ಆಗಲಿ ಅಥವಾ ಚಂಪಾಕಲಿ ಆಗಲಿ ರಸಗುಲ್ಲಾಗಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದರೆ ನಾವು ತುಂಬ ಬೇಗ ಬೇಯಿಸಿ ತೆಗೆದುಬಿಟ್ರೆ ಒಳಗಡೆ ಎಲ್ಲ ಆ ಪನ್ನೀರು ಸಕ್ಕರೆ ಪಾಕನ ಹೀರ್ಕೊಂಡಿರಲ್ಲ. ನೋಡಿ, ಇಷ್ಟೆಲ್ಲ ಬೇಯಿಸೋದಕ್ಕೋಸ್ಕರನೇ ನಾವು 1 ಕಪ್ ಸಕ್ಕರೆಗೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ನಾವು ಜಾಮೂನೆಲ್ಲ ಮಾಡಬೇಕಾದ್ರೆ 1 ಕಪ್ ಸಕ್ಕರೆಗೆ 1 ಕಪ್ ನೀರನ್ನು ಸೇರಿಸ್ತೀವಲ್ಲ, ಆ ರೀತಿ ಮಾಡೋದಕ್ಕೋದ್ರೆ ಇದು ಬೇಯ್ತಾ ಬೇಯ್ತಾ ಸಕ್ಕರೆ ಪಾಕ ಕಡಿಮೆ ಆಗುತ್ತಲ್ಲ, ಆಗ ರುಚಿ ಎಳ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನೀರು ಕ್ವಾಂಟಿಟಿನ ಜಾಸ್ತಿ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಆ ಪನ್ನೀರು ಸಕ್ಕರೆ ಪಾಕನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈ ರೀತಿ ಬೆಂದ ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಪನ್ನೀರ್ ಗುಲ್ಲ ಎಲ್ಲ ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ನಾವು ಬಾದಾಮಿ ಹಾಲನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಅದಕ್ಕೋಸ್ಕರ ಅರ್ಧ ಲೀಟರ್ ಆಗುವಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ಸೇರಿಸ್ಕೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿಟ್ಟಿದಂತಹ ಬಾದಾಮಿ ಸೇರಿಸ್ಕೊಂಡಿದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಕೇಸರಿ ದಳ, ನಿಮಗೆ ಬೇಕಿದ್ರೆ ಸ್ವಲ್ಪ ಪಿಸ್ತಾನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಪಿಸ್ತಾ ಏನೂ ಹಾಕ್ಕೊಂಡಿಲ್ಲ, ಬರೀ ಬಾದಾಮಿ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹಾಲನ್ನು ಬಿಸಿ ಮಾಡ್ಕೊಬೇಕಾಗತ್ತೆ. ಇದು ರಸ್ಮಲೈಗೆ ಸ್ವಲ್ಪ ಯೆಲ್ಲೋ ಕಲರ್ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ನಾನು ಒಂದು ಚಿಟಿಕೆಗಿಂತನೂ ಕಡಿಮೆ ಯೆಲ್ಲೋ ಫುಡ್ ಕಲರ್ನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಆದರೆ ನಾನು ಸ್ವಲ್ಪ ನೋಡೋದಕ್ಕೆ ಯೆಲ್ಲೋ ಕಲರ್ ಆಗಿದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಂಗಡಿಯಿಂದ ತಂದರೆ ಯಾವ ಥರ ಇರುತ್ತೆ ಅದೇ ರೀತಿ ಕಾಣಿಸ್ಲಿ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಸಿ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಮತ್ತೆ ಒಂದು 10 ನಿಮಿಷ ಕುದಿಸ್ಕೋಬೇಕಾಗತ್ತೆ. ಆ ಹಾಲಿನ ಪ್ರಮಾಣ ಏನಿದೆ ಅದು ಸ್ವಲ್ಪ ಗಟ್ಟಿಯಾಗಬೇಕು. ನೋಡಿ, 10 ನಿಮಿಷ ಕುದಿಸಿದ್ದೀನಿ ಅಷ್ಟೇ. ಹಾಲೆಲ್ಲ ಸ್ವಲ್ಪ ಗಟ್ಟಿಯಾಗಿದೆ, ಈ ಹದ ಇರಬೇಕು. ಈ ಸಮಯದಲ್ಲಿ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋಣ. ನಾವು ಹೊರಗಡೆಯಿಂದ ತಂದರೆ ಬಾದಾಮಿ ಹಾಲೆಲ್ಲ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದಕ್ಕೆ ಇದನ್ನು ಹಾಕ್ತಾರೆ. ಏನಿದು ಅಂತಂದರೆ 1/4 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ಗೆ 1 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಹಾಲಿಗೆ ಸೇರಿಸ್ಕೊಂಬಿಡೋಣ. ಈ ಕಾರ್ನ್ಫ್ಲೋರ್ನ ಸೇರಿಸೋದ್ರಿಂದ ಬಾದಾಮಿ ಹಾಲು ತುಂಬಾ ಗಟ್ಟಿಯಾಗಿರುತ್ತೆ, ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ, ಕುಡಿಯೋದಕ್ಕೂ ಸಹ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಆದರೆ ಬಾದಾಮಿ ಹಾಲು ಸ್ವಲ್ಪ ತೆಳುವಾಗಿರುತ್ತೆ ಅಷ್ಟೇ. ಈಗ ಇದನ್ನು ಸ್ಟವ್ನ ಆಫ್ ಮಾಡಿಕೊಂಡು ಬಿಸಿ ಇರುವಾಗಲೇ ಈ ಹಾಲನ್ನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಪನ್ನೀರ್ ಮಾಡೋದಕ್ಕೆ ಕಷ್ಟ ಅಂತ ಅನಿಸಿದ್ರೆ ಹೊರಗಡೆ ಸಿಗುವಂತಹ ಪನ್ನೀರಿಂದನೂ ಸಹ ಮಾಡ್ಕೋಬೋದು.
ನೋಡಿ, ಇಲ್ಲಿಗ ಗುಲ್ಲಗಳೆಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನು ತೋರಿಸೋ ರೀತಿ ಕೈಯಲ್ಲೇ ಚೆನ್ನಾಗಿ ಪ್ರೆಸ್ ಮಾಡಿ ಇದರಲ್ಲಿರುವಂತಹ ಸಕ್ಕರೆ ಪಾಕನೆಲ್ಲ ಸಪ್ರೇಟ್ ಮಾಡಿಕೊಂಡು ಪೂರ್ತಿ ಬಿಸಿ ಇರುವಂತಹ ಈ ಬಾದಾಮಿ ಹಾಲಿಗೆ ಒಂದೊಂದೇ ಸೇರಿಸ್ಕೋಬೇಕು. ಸಕ್ಕರೆ ಪಾಕನೆಲ್ಲ ತೆಗೆದು ಯಾಕೆ ಹಾಕಬೇಕಂದ್ರೆ ಆ ರಸಗುಲ್ಲಾಲು ನೀರಂಶ ಇದ್ದರೆ ನಾವು ಹಾಲ್ಗೆ ಹಾಕಿದಾಗ ಹಾಲು ತೆಳುವಾಗುತ್ತೆ, ಆಗ ತಿನ್ನೋದಕ್ಕೆ ಕುಡಿಯೋದಕ್ಕೆ ಅಷ್ಟು ರುಚಿ ಇರಲ್ಲ. ಅದಕ್ಕೋಸ್ಕರ ಸಕ್ಕರೆ ಪಾಕನೆಲ್ಲ ಪ್ರೆಸ್ ಮಾಡಿ ತೆಗೆದು ಬಾದಾಮಿ ಹಾಲಿಗೆ ಸೇರಿಸಿದ್ರೆ ಬಾದಾಮಿ ಹಾಲು ಸಹ ಗಟ್ಟಿ ಇರುತ್ತೆ. ನಮಗೆ ರಸಗುಲ್ಲ ಅಥವಾ ಈ ರಸ್ಮಲೈ ತಿನ್ನಬೇಕಾದ್ರೆ ತುಂಬ ಸ್ವೀಟ್ ಅನ್ಸಲ್ಲ. ನೋಡಿ, ಈಗ ಎಲ್ಲ ರಸ್ಮಲೈನೂ ಸಹ ಇದ್ರ ಒಳಗಡೆ ಸೇರಿಸ್ಕೊಂಡ್ಮೇಲೆ ಇದನ್ನೇ ಇವಾಗ ಒಂದು ತಟ್ಟೆ ಮುಚ್ಚಿ ಹೊರಗಡೆನೇ ಇಟ್ಟು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಮೊದಲು ಫ್ರಿಜ್ಜಲ್ಲೆಲ್ಲ ಇಡೋದೇನು ಬೇಡ, ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಹೊರಗಡೆನೇ ಬಿಟ್ಬಿಡಿ. ನಾನು ಸುಮಾರಾಗಿ 1ರಿಂದ 1.25 ಗಂಟೆ ಬಿಟ್ಟಿದ್ದೆ. ನೋಡಿ, ಹಾಲಿನ ಪ್ರಮಾಣ ಯಾವ ರೀತಿಯಾಗಿದೆ, ಹಾಗೆ ಎಷ್ಟು ಗಟ್ಟಿಯಾಗಿದೆ ಅಂತ. ಇಷ್ಟಿರಬೇಕು, ಈ ಹದಾನೇ ಇರಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಆ ಪನ್ನೀರೆಲ್ಲ ಸ್ವಲ್ಪ ಈಗ ಯೆಲ್ಲೋ ಕಲರಾಗಿ ತಿರುಗ್ತಾ ಇದೆ. ಇದಿನ್ನೂ ಸ್ವಲ್ಪ ನಮಗೆ ಆ ಹಾಲಲ್ಲೇ ನೆನಿಬೇಕು. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ 3 ಗಂಟೆಗಳ ಕಾಲ ಇಟ್ಟಿದ್ದೆ. 3 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ನೋಡಿ. ಯಾಕೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಂದರೆ, ಸಾಮಾನ್ಯವಾಗಿ ರಸ್ಮಲೈ ಎಲ್ಲ ಸ್ವಲ್ಪ ಕೋಲ್ಡಾಗಿರುತ್ತಲ್ವ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಅಷ್ಟೇ. ಕೋಲ್ಡ್ ಇಷ್ಟಪಡದೇ ಇರೋರು ಹೊರಗಡೆನೇ ಇನ್ನೂ 3 ಗಂಟೆಗಳ ಕಾಲ ಬಿಟ್ಟು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಆ ರಸ್ಮಲೈನೂ ಸಹ ಹಾಲಿನ ಅಂಶ ಎಲ್ಲ ಎಳ್ಕೊಂಡು ತುಂಬಾ ಮೃದುವಾಗಿರುತ್ತೆ. ಇದು ಸ್ವಲ್ಪ ಕೋಲ್ಡ್ ಇರಬೇಕಾದ್ರೇ ಪ್ಲೇಟ್ ಮೇಲೆ ಹಾಕ್ಕೊಂಡು ಅದಕ್ಕೆ ಬಾದಾಮಿ ಮತ್ತು ಕೇಸರಿ ದಳನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸೇಮ್ ನೀವು ಅಂಗಡಿಲೆಲ್ಲ ತಂದರೆ ಏನು ಟೇಸ್ಟ್ ಇರುತ್ತಲ್ಲ ಅದಕ್ಕಿಂತ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಕಡಿಮೆ ಖರ್ಚಲ್ಲಿ ನೀವು ಮನೆ ಜನ ಎಲ್ಲ ತಿನ್ನೋಷ್ಟು ರಸ್ಮಲೈನ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ರಸ್ಮಲೈ ಅಥವಾ ರಸಗುಲ್ಲನ ಮಾಡ್ಕೊಂಡಿದ್ದೆ. ನೀವು ನಾನು ತೋರಿಸಿರುವಂತಹ ಗುಲ್ಲಗಳಿಗಿಂತ ಒಂದನ್ನು 2 ಮಾಡ್ಕೋಬೋದು. ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಾನು ಮನೇಲೇ ಮಾಡ್ತಾ ಇದ್ನಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ದೊಡ್ಡದಾಗೇ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಯಾವ ರೀತಿಯಾಗಿ ಆ ಹಾಲಿನೆಲ್ಲ ಹೀರ್ಕೊಂಡು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಒಂದು ರಸ್ಮಲೈನ ಸಹ ಈ ರೀತಿ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ, ಹಾಲಿನ ಅಂಶ ಎಲ್ಲ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ಅಂತ. ಈ ರೀತಿ ರಸನ ಹೀರ್ಕೊಂಡಿದ್ರೆ ನಮಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಸಾಫ್ಟು ಸಹ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.